ದಿಢೀರಂತ ಚಿತ್ರೀಕರಣ ಮುಗಿಸಿದ ನಿನಗಾಗಿ ರಾಮಾಚಾರಿ ಹಾಗೂ ಯಜಮಾನ ಸೀರಿಯಲ್ ಯಾಕೆ ಗೊತ್ತಾ? ಹೌದು ಸ್ನೇಹಿತರೆ, ದಿಢೀರಂತ ಚಿತ್ರೀಕರಣ ಮುಗಿಸಿಕೊಂಡಿದೆ ನಿನಗಾಗಿ ಸೀರಿಯಲ್. ರಾಮಾಚಾರಿ ಸೀರಿಯಲ್ ನಂತರ ಯಜಮಾನ ಹಾಗೂ ಇತ್ತೀಚಿನ ನಿನಗಾಗಿ ಕೂಡ ಅಚಾನಕ್ ಕ್ಲೋಸ್ ಆಗಿದೆ ಎಂಬ ಸುದ್ದಿ ಪ್ರೇಕ್ಷಕರಲ್ಲಿ ಶಾಕ್ ಕ್ರಿಯೇಟ್ ಮಾಡಿದೆ. ಆದರೆ ಪ್ರಶ್ನೆ ಏನು ಗೊತ್ತಾ? ಯಾಕೆ ಇಷ್ಟು ಬೇಗ ಸೀರಿಯಲ್ ಮುಗಿಸಿಬಿಟ್ಟರು ಅನ್ನೋ ಪ್ರಶ್ನೆ ಎಲ್ಲರಲ್ಲೂ ಮೂಡ್ತಿದೆ. TRP ಕಡಿಮೆ ಆಯಿತಾ, ಅಥವಾ ಕಥೆಯ ಟ್ರ್ಯಾಕ್ ಪ್ರೇಕ್ಷಕರಿಗೆ ಕನೆಕ್ಟ್ ಆಗಲಿಲ್ಲವಾ, ಇಲ್ಲವೇ ಪ್ರೊಡಕ್ಷನ್ ಇಶ್ಯೂ ಏನಾದರೂ ಇದೆಯಾ ಅನ್ನೋ ಪ್ರಶ್ನೆಗಳು. ಅಧಿಕೃತ ಕಾರಣ ಇನ್ನೂ ಕ್ಲಿಯರ್ ಆಗಿಲ್ಲ, ಆದರೆ ಚರ್ಚೆಗಳು ಜೋರಾಗಿವೆ. ನಿಮಗೆ ನಿನಗಾಗಿ ಸೀರಿಯಲ್ ಇಷ್ಟವಾಗಿತ್ತಾ? ಇನ್ನೂ ಸ್ಟೋರಿ ಮುಂದುವರೆಯಬೇಕೆಂದು ಅನಿಸಿತ್ತಾ? ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ಹಾಗೆ ಯಜಮಾನ ಹಾಗೂ ರಾಮಾಚಾರಿ ಸೀರಿಯಲ್ಗಳು ಕೂಡ ಅಂತ್ಯವಾಗಿದೆ ಎಂಬ ಸುದ್ದಿಗಳು ಜೋರಾಗಿಯೇ ಹರಿದಾಡ್ತಾ ಇದೆ. ಇವು ಸಹ ತನ್ನ ಕಥೆ ಮುಕ್ತಾಯ ಹಂತ ತಲುಪಿದೆ ಅಂತ ಹೇಳಲಾಗುತ್ತಿದೆ. ಸಮಯ ಕೂಡ ಬದಲಾಗಿದೆ. ರಾತ್ರಿ 9 ಮತ್ತು 9:30ಕ್ಕೆ ಪ್ರಸಾರವಾಗುತ್ತಿದ್ದ ಯಜಮಾನ ಹಾಗೂ ರಾಮಾಚಾರಿ ಧಾರಾವಾಹಿಗಳು ಸಂಜೆ 6 ಗಂಟೆಗೆ ಪ್ರಸಾರವಾಗುತ್ತಿದೆ. ಅದು ಮಹಾಸಂಚಿಕೆಯಲ್ಲಿ ಎರಡೂ ಧಾರಾವಾಹಿಗಳು ಪ್ರಸಾರವಾಗುತ್ತಿದೆ. ಇದು ಕೂಡ TRP ಕಡಿಮೆ ಆಯಿತಾ, ಅಥವಾ ಕಥೆಯ ಟ್ರ್ಯಾಕ್ ಪ್ರೇಕ್ಷಕರಿಗೆ ಕನೆಕ್ಟ್ ಆಗ್ತಿಲ್ವಾ, ಇಲ್ಲವೇ ಪ್ರೊಡಕ್ಷನ್ ಇಶ್ಯೂಸ್ ಏನಾದರೂ ಇದೆಯಾ ಅನ್ನೋ ಪ್ರಶ್ನೆಗಳು ಅಭಿಮಾನಿಗಳು ಕೇಳುತ್ತಿದ್ದಾರೆ. ಏನೇ ಆಗಲಿ, ಯಜಮಾನ ಧಾರಾವಾಹಿ ಹಾಗೂ ನಿನಗಾಗಿ ರಾಮಾಚಾರಿ ಧಾರಾವಾಹಿಗಳು ಅಂತ್ಯವಾಗುತ್ತೆ ಅನ್ನೋ ಮಾಹಿತಿ ಗೊತ್ತಾಗಿದೆ. ಇದ್ರ ಬಗ್ಗೆ ನಿಮ್ಗೇನನ್ಸುತ್ತೆ? ಈ ಮೂರು ಧಾರಾವಾಹಿಗಳು ಇನ್ನೂ ಕೆಲವು ದಿನಗಳು ಮೂಡಿ ಬರಬೇಕಾಗಿತ್ತಾ, ಅಥವಾ ತನ್ನ ಕತೆ ಮುಗಿಸಿದ್ದೇ ಒಳ್ಳೆಯದಾಯಿತಾ ಅನ್ನುವ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಸ್ನೇಹಿತರೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ.